ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಂಥವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಈವರೆಗೆ ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಿ, ಇನ್ನು ಮುಂದೆಯೂ ಕೂಡ ಇದೇ ರೀತಿ ಪ್ರೋತ್ಸಾಹವನ್ನು ಮುಂದುವರಿಸ್ತೀರಿ ಅಂಥೇಳಿ ಭಾವಿಸ್ತೇನೆ. ಇಲ್ಲಿವರೆಗೆ ಪಂಚಾಂಗದ ವಿಚಾರವಾಗಿ ವಾರ, ತಿಥಿ, ನಕ್ಷತ್ರ, ಯೋಗ ಇವುಗಳನ್ನು ನಾನು ನಿಮಗೆ ಈಗಾಗಲೇ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನು ಪಂಚಾಂಗದ ಕೊನೆಯ ಭಾಗವಾದಂತಹ ಕರ್ಣ, ಕರ್ಣದ ಬಗ್ಗೆ ನಿಮಗೆ ಈ ದಿನ ನಾನು ತಿಳಿಯಪಡಿಸ್ತಾ ಇದ್ದೀನಿ. ಕರ್ಣಗಳಲ್ಲಿ ಒಟ್ಟು ಹನ್ನೊಂದು ಕರ್ಣಗಳು ಬರುತ್ತವೆ. ಭವ, ಬಾಲವ, ಕೌಲವ, ತೈತುಲ, ಗರ, ವಣಿಜ, ವಿಷ್ಟಿ ಅಥವಾ ಭದ್ರ, ಶಕುನಿ, ಚತುಷ್ಪಾತ್, ನಾಗವಾನ್, ಕಿಂಸ್ತುಘ್ನ ಇವಿಷ್ಟು ಹನ್ನೊಂದು ಕರ್ಣಗಳು. ಇವುಗಳಲ್ಲಿ ಭವ, ಬಾಲವ, ಕೌಲವ, ತೈತುಲ, ಗರ, ವಣಿಜ, ವಿಷ್ಟಿ ಇವು ಚರಕರ್ಣಗಳು. ಚರಣಕ ಚರಕರ್ಣಗಳು ಅಂದರೆ ಪುನಃ ಪುನಃ ಬರ್ತಾ ಹೋಗ್ತವೆ. ಶಕುನಿ, ಚತುಷ್ಪಾತ್, ನಾಗವಾನ್, ಕಿಂಸ್ತುಘ್ನ ಈ ನಾಲ್ಕು ಕರ್ಣಗಳು ಸ್ಥಿರ ಕರ್ಣಗಳು. ಅಂದರೆ ಅಮಾವಾಸ್ಯೆಯ ದಿನ ಮೊದಲ ಭಾಗ ಮತ್ತು ಅಮಾವಾಸ್ಯೆಯ ಹಿಂದಿನ ದಿನ, ಈ ದಿನಗಳಲ್ಲಿ ಈ ನಾಲ್ಕು ಕರ್ಣಗಳು ಬರ್ತಾ ಇರ್ತವೆ. ಕಿಂಸ್ತುಘ್ನ ಕರ್ಣ ಅಮಾವಾಸ್ಯೆಗೆ ಬಂತು ಅಂತಂದರೆ ಅದರ ನಂತರ ಬರುವಂತಹದ್ದೇ ಮತ್ತೆ ಭವಕರ್ಣ, ಭವ, ಬಾಲವ, ಕೌಲವ ಈ ರೀತಿ ಬರ್ತಾ ಹೋಗುತ್ತೆ. ಈ ಕರ್ಣಗಳ ಅವಧಿ ಎಷ್ಟು ಅಂತಂದರೆ ಕ ಕರ್ಣಗಳ ಅವಧಿಗಿಂತ ತಿಥಿ ತಿಥಿ ಅವಧಿ ನೋಡಿ, ಇದು ಸೂರ್ಯ ಅಂತ ಇಟ್ಕೊಳ್ಳಿ. ಸೂರ್ಯ, ಇದು ಭೂಮಿ, ಚಂದ್ರ, ಇದು ಭೂಮಿ, ಚಂದ್ರ ಇದೇ ಪ್ರಕಾರ ಸುತ್ತಾ ಇರ್ತಾನೆ, ಭೂಮಿಯು ಹೀಗೆ ಸುತ್ತುತ್ತಾ ಇರ್ತದೆ. ಹೀಗೆ ಸುತ್ತಿರ್ಬೇಕಾದ್ರೆ ಸೂರ್ಯನಿಂದ ಚಂದ್ರ ಎಷ್ಟು ದೂರ ಬಂದಿದ್ದಾನೆ ಅನ್ನೋದರ ಆಧಾರದ ಮೇಲೆ ಡಿಗ್ರಿ ತಿಥಿ ಮತ್ತು ಕರ್ಣಗಳು ಅಥವಾ ನಕ್ಷತ್ರಗಳು ನಿರ್ಧಾರಿತವಾಗ್ತವೆ. ತಿಥಿ ಹನ್ನೆರಡು ಡಿಗ್ರಿ ಸೂರ್ಯನಿಂದ ಚಂದ್ರ ಹನ್ನೆರಡು ಡಿಗ್ರಿ ಬಂದಾಗ ಒಂದು ತಿಥಿಯಾಗುತ್ತೆ, ಒಂದು ತಿಥಿಯಾಗುತ್ತೆ. ಅದೇ ಸೂರ್ಯನಿಂದ ಚಂದ್ರ ಆರು ಡಿಗ್ರಿ ಬಂದಾಗ ಒಂದು ಕರ್ಣ ಆಗುತ್ತೆ. ಒಂದು ತಿಥಿ is equal to ಎರಡು ಕರ್ಣ. ಈಗ ನಿಮಗೆ ಅರ್ಥ ಆಯಿತು ಅಂತ ಅನ್ಸ್ಕೋತೀನಿ ಅನ್ಕೋತೀನಿ. ಕರ್ಣಗಳು ಸೂರ್ಯನಿಂದ ಚಂದ್ರ ಎಷ್ಟು ಡಿಗ್ರಿ ಚಲಿಸಿದ್ದಾನೆ ಅಂಥೇಳಿ ನೋಡಿದಾಗ ಆರು ಡಿಗ್ರಿಗಳಿಗೆ ಬಂದಾಗ ಒಂದು ಕರ್ಣ ಆಗುತ್ತೆ, ಹನ್ನೆರಡು ಡಿಗ್ರಿಗೆ ಬಂದಾಗ ಒಂದು ತಿಥಿ ಆಗುತ್ತೆ. ಹೀಗೆ ಕರ್ಣಗಳ ವ್ಯಾಪ್ತಿ ಇರುತ್ತೆ. ಮೊದಲೇ ಹೇಳಿದೆ ಹನ್ನೊಂದು ಕರ್ಣಗಳಿರುತ್ತವೆ. ಅದರಲ್ಲಿ ಇವು ಚರಕರ್ಣಗಳು, ಇವು ಪದೇ ಪದೇ ಪುನರಾವರ್ತಿತವಾಗ್ತಾ ಬರ್ತಾ ಇರ್ತವೆ. ಈ ನಾಲ್ಕು ಕರ್ಣಗಳು ಸ್ಥಿರ ಕರ್ಣಗಳು. ಅಮಾವಾಸ್ಯೆಯ ದಿನ, ಅದರ ಹಿಂದಿನ ದಿನ, ಆಗ ಮಾತ್ರ ಈ ತಿಥಿಗಳು ಬರ್ತಾ ಇರುತ್ತವೆ. ಈ ತಿಥಿಗಳಲ್ಲಿ ಮುಹೂರ್ತಗಳನ್ನು ಇಡುವಾಗ ಉಪಯೋಗಿಸುವ ತಿಥಿಗಳು, ಈ ಉಪಯೋಗಿಸುವ ಕರ್ಣಗಳು, ಇವುಗಳಲ್ಲಿ ಒಳ್ಳೆಯ ಕರ್ಣಗಳು ಅಂತಂದರೆ ಭವ, ಬಾಲವ, ಕೌಲವ, ಗರ, ವಣಿಜ. ಈ ಐದು ತಿಥಿಗಳು ಶ್ರೇಷ್ಠ ತಿಥಿಗಳಾಗಿರುತ್ತವೆ. ಈ ತಿಥಿಗಳಲ್ಲಿ, ಈ ಕರ್ಣಗಳಲ್ಲಿ ಒಳ್ಳೆಯ ಮುಹೂರ್ತವನ್ನು ಇಡುವುದು ಸರ್ವೇ ಸಾಮಾನ್ಯ. ಇತರ ಯಾವುದೇ ತಿಥಿ ಕರ್ಣಗಳನ್ನು ಕೂಡ ಮುಹೂರ್ತ ಭಾಗಕ್ಕೆ ಬಳಸುವುದಿಲ್ಲ. ಹೀಗೆ ಕರ್ಣಗಳು ಉಂಟಾಗುತ್ತವೆ. ಈಗ ಕೊನೆಯದಾಗಿ ನಿಮಗೆ ಇನ್ನೊಂದು ಅತಿ ಮುಖ್ಯವಾದಂತಹ ವಿಚಾರವನ್ನು ನಾನು ತಿಳಿಸ್ ತಿಳಿಸ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಈ ವಾರ, ತಿಥಿ, ನಕ್ಷತ್ರ, ಯೋಗ, ಕರ್ಣ ಇವುಗಳನ್ನು ಯಾಕೆ ತಿಳ್ಕೋಬೇಕು ಅಂತಂದರೆ, ಬರೀ ಮುಹೂರ್ತ ನೋಡೋದಕ್ಕಷ್ಟೇ ಅಲ್ಲ, ಪಂಚಾಂಗ ನೋಡಲಿಕ್ಕಷ್ಟೇ ಅಲ್ಲ, ಅಥವಾ ಮದುವೆ ಮಾಡ್ಕೊಳ್ಳಿಕ್ಕಷ್ಟೇ ಅಲ್ಲ, ಇವುಗಳು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ನೀವು ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ನನ್ನ ಹೆಸರಿನಲ್ಲಿ ಅರ್ಚನೆ ಮಾಡಿರಿ ಅಂತ ಕೇಳ್ತೀರಾ. ಆವಾಗ ಅರ್ಚಕರು ಕೇಳ್ತಾರೆ, ಏನು ಹೆಸರು? ನಿಮ್ಮ ಹೆಸರು ಹೇಳ್ತೀರಾ. ನಿಮ್ಮ ನಕ್ಷತ್ರ ಯಾವುದು? ನಕ್ಷತ್ರ ಹೇಳ್ತೀರಾ.
ನಿಮ್ಮದು ರಾಶಿ ಯಾವುದು, ರಾಶಿಯನ್ನು ಹೇಳ್ತೀರಾ. ಆನಂತರ ಅಕಸ್ಮಾತ್ ಅವರು ಗೋತ್ರ ಕೇಳಿದರೆ ಗೋತ್ರ ಹೇಳ್ತೀರಾ. ಇಷ್ಟು ಬಿಟ್ಟರೆ ಮತ್ತೆ ಬೇರೆ ಏನೂ ಹೇಳೋದಿಲ್ಲ. ಆದರೆ ಅದು ಸರಿಯೇ ಅಂತ ಕೇಳಿದಾಗ ಖಂಡಿತ ಅದು ಸರಿಯಾದ ಕ್ರಮ ಅಲ್ಲ. ಒಂದು ಅರ್ಚನೆ ಮಾಡಿಸ್ಕೋಬೇಕಾದ್ರೆ ಆತ ಜನಿಸಿದ ವಿವರಗಳನ್ನು ಸರಿಯಾಗಿ ಕೊಟ್ಟು ಅರ್ಚನೆ ಮಾಡಿಸಿದಲ್ಲಿ ಅದರ ಫಲಾಫಲಗಳು ನಿಮಗೆ ಸಿಗ್ತಾ ಹೋಗ್ತವೆ. ಉದಾಹರಣೆಗೆ ನಾನು ಹೇಳ್ತೇನೆ ಯಾವ್ಯಾವ್ದು ಹೇಳಬೇಕು ಅಂತೇಳಿ. ಮೊದಲನೇದಾಗಿ ಜನ್ಮ ದಿನಾಂಕವನ್ನು ಹೇಳ್ಕೊಳ್ಳುವಂಥದ್ದು. ಅರ್ಚನೆ ಮಾಡಿಸುವಾಗ ಅಥವಾ ಯಾವುದಾದ್ರೂ ಪೂಜೆ ಇವುಗಳಲ್ಲಿ ಕೂತಾಗ, ಹೋಮಗಳಲ್ಲಿ ಕುಳಿತಾಗ ಅರ್ಚಕರು ಕೇಳ್ತಾರೆ. ಕೇಳಿದಾಗ ಸಂಕಲ್ಪ ಮಾಡಲಿಕ್ಕೋಸ್ಕರ ಇವುಗಳನ್ನೆಲ್ಲ ಹೇಳಬೇಕಾಗತ್ತೆ. ಜನ್ಮ ದಿನಾಂಕ, ನಂತರ ವಾರ, ನಕ್ಷತ್ರ, ತಿಥಿ, ಯೋಗ, ಕರಣ, ಹೆಸರು, ಗೋತ್ರ, ಇವಿಷ್ಟನ್ನು ಹೇಳಬೇಕಾಗತ್ತೆ. ಯಾಕೆ ಹೇಳಬೇಕು ಅಂತ ಹೇಳಿದರೆ, ಜನ್ಮ ದಿನಾಂಕ ಅಂದರೆ ಸಂಪೂರ್ಣವಾಗಿ ದಿನಾಂಕವನ್ನು ನೀವು ಹೇಳ್ತೀರ. ಹೇಳಿದಾಗ ಏನಾಗುತ್ತೆ, ಅದು ಆರೋಗ್ಯವನ್ನು ಕಾಪಾಡುತ್ತೆ, ಆರೋಗ್ಯವನ್ನು ಕೊಡುತ್ತೆ ಮತ್ತು ಸಂಖ್ಯಾಶಾಸ್ತ್ರಕ್ಕೆ ಹತ್ತಿರವಾದಂತಹ ವಿಚಾರವಾಗಿರುತ್ತೆ. ಸಂಖ್ಯಾಶಾಸ್ತ್ರ ಇದರಲ್ಲಿ ಸೇರ್ಕೊಂಡು ಬಿಡುತ್ತೆ. ಹಾಗಾಗಿ ಹುಟ್ಟಿದ ದಿನಾಂಕ, ತಿಂಗಳು, ಇಸುವಿ ಒಂದಾಯಿತು. ಎರಡನೇದಾಗಿ ವಾರ ಹೇಳಬೇಕು. ವಾರ ಯಾಕೆ ಹೇಳಬೇಕು ಅಂತಂದರೆ, ವಾರ ಹೇಳೋದ್ರಿಂದ ದೀರ್ಘಾಯುಷ್ಯ ಮನುಷ್ಯನಿಗೆ ಸಿಗುತ್ತೆ. ವಾರದ ನಂತರ ನಕ್ಷತ್ರ ಹೇಳಬೇಕು. ನಕ್ಷತ್ರಗಳನ್ನು ಯಾಕೆ ಹೇಳಬೇಕು ಅಂದರೆ, ನಕ್ಷತ್ರವನ್ನು ಹೇಳಿದಾಗ ಅಶುಭ ಘಟನೆಗಳಿಗೆ ಅದು ತಡೆಯನ್ನು ಒಡ್ಡುತ್ತೆ. ನಿಮಗೇನಾದರೂ ಇದ್ದರೂ ಕಷ್ಟ, ತೊಂದರೆಗಳು, ತಾಪತ್ರಯಗಳು ಬರ್ತ ಬರುತ್ತೆ ಅನ್ನೋದಿದ್ದರೆ ಅದನ್ನು ನಕ್ಷತ್ರ ಹೇಳಿ ಅರ್ಚನೆ ಮಾಡಿಸುವುದರ ಮುಖಾಂತರ ಅದನ್ನು ತಡೆಗಟ್ಟಬಹುದು. ಅನಂತರ ತಿಥಿಯನ್ನು ಹೇಳಬೇಕು. ತಿಥಿ ಹೇಳಿದಾಗ ಏನಾಗುತ್ತೆ, ನಿಮಗೆ ಅಪಾರವಾದಂತಹ ಸಂಪತ್ತು ಅದು ಒದಗಿಸಿಕೊಡ್ತದೆ. ಆ ವ್ಯಕ್ತಿಗೆ ಅಪಾರವಾದಂತಹ ಸಂಪತ್ತು ಒದಗಿಸುತ್ತೆ. ಉದ್ಯೋಗ ಇಲ್ಲದವರಿಗೆ ಉದ್ಯೋಗವನ್ನು, ಹಣ ಇಲ್ಲದವರಿಗೆ ಹಣವನ್ನು, ಇದನ್ನೆಲ್ಲ ಪಡೀಬೇಕು ಅಂತಂದರೆ ತಿಥಿಯನ್ನು, ಜನ್ಮ ಜನ್ಮದಲ್ಲಿ ಬಂದಂತಹ ತಿಥಿಗಳನ್ನು ಹೇಳಬೇಕು. ನಂತರ ಐದನೇದಾಗಿ ಯೋಗ ಹೇಳಬೇಕು. ಯಾವ ಯೋಗದಲ್ಲಿ, ಯೋಗದ ಬಗ್ಗೆ ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಯೋಗ ಹೇಳೋದ್ರಿಂದ ಆ ಮನುಷ್ಯನಿಗೆ ಇರುವಂತಹ ದುಃಖ ದುಮ್ಮಾನಗಳು ನಿವಾರಣೆಯಾಗುತ್ತವೆ. ದುಃಖಗಳನ್ನು ನಿವಾರಿಸುವಂತಹ ಶಕ್ತಿ ಯೋಗ ಹೇಳಿ ಅರ್ಚನೆ ಮಾಡಿಸುವುದರ ಮುಖಾಂತರ ಸಿಗುತ್ತೆ. ನಂತರ ಕರ್ಣ ಹೇಳಬೇಕು. ಕರ್ಣ ಅಂತಂದರೆ ಇವೆ, ಯಾವ ಕರ್ಣದಲ್ಲಿ ಜನಿಸಿದ್ದಾರೆ ಅಂತ ಕರ್ಣ ಹೇಳಿದಾಗ ನಿಮ್ಮ ಮನಸ್ಸಿನಲ್ಲಿರುವಂತಹ ಆಸೆಗಳು, ಏನೇನೋ ಆಸೆಗಳನ್ನು ಹೊತ್ಕೊಂಡಿರ್ತೀರಿ. ಮದುವೆ ಆಗಬೇಕು ಅಂತ ಹೇಳ್ಕೊಂಡಿರ್ತೀರಿ, ಉದ್ಯೋಗ ಸಿಗಬೇಕು ಅಂದ್ಕೊಂಡಿರ್ತೀರಿ, ಒಳ್ಳೆಯ ಸಂಸಾರ ನಡೆಸಬೇಕು ಅಂತ ಹೇಳ್ತೀರಿ, ಶ್ರೀಮಂತಿಕೆ ಬೇಕು ಅಂತ ಅಂದ್ಕೊಂಡಿರ್ತೀರಿ. ಹೀಗೆ ಅನಾ ಅನೇಕ ನಮೂನೆಯ ಆಸೆಗಳು ಇರುತ್ತೆ. ಈ ಕರ್ಣ ಹೇಳಿ ಅರ್ಚನೆ ಮಾಡಿಸೋದ್ರಿಂದ ಅವುಗಳೆಲ್ಲ ಸಿಗುತ್ತೆ. ಅನಂತರ ಹೆಸರನ್ನು ಹೇಳಬೇಕು. ಹೆಸರನ್ನು ಯಾಕೆ ಹೇಳಬೇಕು ಅಂತಂದರೆ, ಇವೆಷ್ಟೆಲ್ಲ ಬೇಡಿಕೆಗಳು ಯಾರಿಗಾಗಿ ಅಂದರೆ ಈ ಹೆಸರಿನ ವ್ಯಕ್ತಿಗಾಗಿ. ಈ ಹೆಸರಿನ ವ್ಯಕ್ತಿ ಈ ವಾರ, ನಕ್ಷತ್ರ, ತಿಥಿ, ಯೋಗ, ಕರ್ಣದಲ್ಲಿ ಹುಟ್ಟಿದ್ದಾನೆ. ಹಾಗಾಗಿ ಇವೆಲ್ಲ ತನಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ಹೆಸರನ್ನು ಹೇಳಬೇಕಾಗುತ್ತೆ. ಕೊನೆಯದಾಗಿ ಗೋತ್ರ. ಗೋತ್ರವನ್ನು ಹೇಳಬೇಕಾಗುತ್ತೆ. ಗೋತ್ರ ಗೊತ್ತಿದ್ದವರು ಹೇಳ್ಬೋದು, ಗೊತ್ತಿಲ್ಲದಿದ್ದರೂ ಏನು ಮಾಡಲಿಕ್ಕಾಗಲ್ಲ. ಅವರು ಅರ್ಚಕರೇ ಆ ಗೋತ್ರವನ್ನು ಯಾವುದಾದ್ರೂ ಒಂದು ಗೋತ್ರವನ್ನು ಹೇಳಿ ನಿಮಗೆ ಅದು ಅನುಕೂಲಕರವಾಗ ಮಾಡ್ತಾರೆ. ಗೋತ್ರ ಹೇಳೋದ್ರಿಂದ ಏನಾಗುತ್ತೆ ಅಂದರೆ ವಂಶಾಭಿವೃದ್ಧಿ ಆಗುತ್ತೆ. ಈ ವಂಶಾಭಿವೃದ್ಧಿಗಾಗಿ ಗೋತ್ರವನ್ನು ಹೇಳಬೇಕು. ಬಯಕೆಗಳ ವಾರಸುದಾರರಿಗೋಸ್ಕರ ಹೆಸರನ್ನು ಹೇಳಬೇಕು. ಆಸೆಗಳ ಪೂರೈಕೆಗಾಗಿ ಕರ್ಣವನ್ನು ಹೇಳಬೇಕು. ದುಃಖ ನಿವಾರಣೆಗಾಗಿ ಯೋಗವನ್ನು ಹೇಳಬೇಕು. ಅಪಾರ ಸಂಪತ್ತು ಗಳಿಸಲಿಕ್ಕೆ ತಿಥಿಯನ್ನು ಹೇಳಬೇಕು. ಶುಭ ಘಟನೆ ಅಶುಭ ಘಟನೆಗಳು ತಡೆ ಆಗಬೇಕು ಅನ್ನೋದಕ್ಕೆ ನಕ್ಷತ್ರ ಹೇಳಬೇಕು. ದೀರ್ಘಾಯುಷ್ಯ ಸಿಗಬೇಕು ಅಂದರೆ ವಾರ ಹೇಳಬೇಕು. ಒಳ್ಳೆಯ ಆರೋಗ್ಯ ಸಿಕ್ಕ ಸಿಗಬೇಕು ಅಂದರೆ ಜನ್ಮ ದಿನಾಂಕ ಹೇಳಬೇಕು. ಆರೋಗ್ಯ ಇಲ್ಲದಿದ್ದರೆ ದೀರ್ಘಾಯುಷ್ಯ ತಗೊಂಡು ಏನು ಮಾಡೋಕ್ಕಾಗ ಸಾಧ್ಯ? ಏನೂ ಉಪಯೋಗ ಇಲ್ಲ. ದೀರ್ಘಾಯುಷ್ಯ ಇದ್ದು ಬರೀ ಅಶುಭ ಘಟನೆಗಳೇ ನಡೀತಾ ಇದ್ದರೆ ಆ ವಯಸ್ಸಿಗೆ ಏನೂ ಅರ್ಥನೇ ಇರೋದಿಲ್ಲ. ಹಾಗೆ ದೀರ್ಘಾಯುಷ್ಯ ಇದ್ದು ಸಂಪತ್ತು ಹಣ ಇಲ್ಲದೆ ಇದ್ದಲ್ಲಿ ಆ ಜೀವನವೇ ವ್ಯರ್ಥ ಆಗುತ್ತೆ. ಹಣ ಇದ್ದೂ ಕೂಡ ದುಃಖಗಳು ಬರ್ತಾನೆ ಇದ್ದರೆ ಅದು ಕೂಡ ಆವಾಗ ವ್ಯರ್ಥ ಆಗುತ್ತೆ. ಇವೆಲ್ಲ ಆಸೆ ಇವುಗಳು ಇವೆಲ್ಲ ಕ್ರಿಯೆಗಳು ಪೂರ್ಣಗೊಳ್ಳಬೇಕು ಅಂತಂದರೆ ಕರ್ಣವನ್ನು ಹೇಳಬೇಕು. ಕರ್ಣ ಹೇಳಿದಾಗ ಈ ಎಲ್ಲ ಆಸೆಗಳು ಈಡೇರುತ್ತೆ. ಈ ಎಲ್ಲ ಆಸೆಗಳು ಈಡೇರುವಂಥದ್ದು ಈ ವ್ಯಕ್ತಿಯ ಹೆಸರಿಗೆ, ಈ ವ್ಯಕ್ತಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೆ ಪ್ರತಿ ವ್ಯಕ್ತಿಯು ಅರ್ಚನೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಥವಾ ಯಾವುದೇ ಹೋಮ ಹವನ ಪೂಜೆಗಳಲ್ಲಿ ಭಾಗವಹಿಸಿ ಆಗ ಈ ಎಲ್ಲ ಪಟ್ಟಿಯನ್ನು ಹೇಳಿ ಅನಂತರ ಅರ್ಚನೆ ಮಾಡಿಸೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಸುಖ ಸಂ ಸಮೃದ್ಧಿ ಸಿಗುತ್ತೆ. ಹಾಗಾಗಿ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ ಪಂಚಾಂಗದಲ್ಲಿ ಬರುವಂಥದ್ದನ್ನು ಹೇಗೆ ಬಂದಿದೆ, ಯಾಕೆ ಬಂದಿದೆ, ನಾವು ಇದನ್ನು ಹೇಗೆ ಉಪಯೋಗಿಸ್ಕೋಬೇಕು ಮತ್ತು ಜಾತಕವನ್ನು ಯಾವ ರೀತಿ ನೋಡಬೇಕು ಅನ್ನೋದಕ್ಕೆ ಅದು ಅತ್ಯಂತ ಮುಖ್ಯವಾದಂತಹ ಭಾಗ. ಇಲ್ಲಿಗೆ ಈ ಪಂಚಾಂಗದ ವಿಚಾರ ಮುಕ್ತಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಹಿಡಿಸಿದೆ ಅಂತ ಅಂದ್ಕೋತೀನಿ. ಹಿಡಿಸಿದ್ದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.